ನೀವೆಲ್ಲ ಅನ್ಕೊಂಡಿರೋ ಹಾಗೆ ಗೌರಿಬಿದನೂರಿನ ಹೆಸರು ಅದಲ್ಲ, ಗೌರಿನೂ ಅಲ್ಲ, ಗೋರಿನೂ ಅಲ್ಲ. ಮುಸ್ಲಿಮರು ಏನ್ ಮಾಡ್ತಾರೆ, ಟಿಪ್ಪು ಸುಲ್ತಾನನ ಸೈನಿಕರ ಸಮಾಧಿಗಳು ಹಿರೇಬಿದ್ನೂರಲ್ಲಿ ಇವೆ ಅಂತ ಹೇಳಿ ಅದನ್ನ ಗೌರಿಬಿದನೂರು ಅನ್ನೋ ಹೆಸರಿಗೆ ತಳಕಾಕ್ತಿದ್ದಾರೆ. ಅದು ಅಲ್ಲ. ಮತ್ತೆ ನಮ್ಮ ಕೆಲವು ಜನ ಏನ್ ಮಾಡ್ತಾರೆ, ಗೌರೀಶ್ವರ ಗೌರಿ ವಲ್ಲಭ ದೇವಸ್ಥಾನ ಗೌರಿಬಿದನೂರಲ್ಲಿದೆ, ಇದರಿಂದ ಗೌರಿಬಿದನೂರು ಆಯ್ತು ಅಂತಾನು ಹೇಳ್ತಾರೆ. ಆದ್ರೆ ದಾಖಲೆಗಳು ಹೇಳೋದೇ ಬೇರೆ, ಚರಿತ್ರೆನೇ ಬೇರೆ ಇದೆ. ಪ್ರಾಚೀನ ಕಾಲದಿಂದನೂ ಸಹ ಅದೊಂದು ಟ್ರೇಡ್ ರೂಟ್ ಆಗಿತ್ತು, ಅಂದ್ರೆ ವ್ಯಾಪಾರ ಮಾರ್ಗ ಆಗಿತ್ತು. ಅದು ಹಾಗಾಗಿ ಆ ಪ್ರದೇಶದ ಮೇಲೆ ಹಿಡಿತ ಸಾಧಿಸ್ಬೇಕು ಅಂತ ಅನೇಕ ರಾಜಮನೆತನಗಳು, ಬ್ರಿಟಿಷರು ಸಹ ಪ್ರಯತ್ನ ಪಟ್ಟಿರೋದನ್ನ ನಾವು ನೋಡ್ತೀವಿ. ನಗರಗೆರೆ ಕೋಡಿರ್ಲಪ್ಪ ಅನ್ನೋ ಒಂದು ವೀರಗಲ್ಲಿದೆ. ನೀವು ಕೋಡಿರ್ಲಪ್ಪ ಅಂತ ಸುಮಾರು ಜನಕ್ಕೆ ಅದು ಮನೆ ದೇವರಾಗಿದೆ, ಅದನ್ನು ಪೂಜೆ ಮಾಡ್ತೀರಾ. ಆದ್ರೆ ಅದು ಒಬ್ಬ ತಳಾರಿಯ ದಲಿತ ಮನುಷ್ಯನ ಒಂದು ವೀರಗಲ್ಲದು, ದಲಿತ ವ್ಯಕ್ತಿಯ ಒಂದು ವೀರಗಲ್ಲು, ಗೊತ್ತಾಯ್ತಾ? ಅದನ್ನ ಇವತ್ತು ನೀವು ದೈವದ ಮಟ್ಟಕ್ಕೆ ಏರಿಸಿ ನಿಲ್ಲಿಸಿ ಪೂಜೆ ಮಾಡಿಸ್ತಾ ಇದ್ದ. ಈ ತರದ ಅನೇಕ ವಿಚಾರಗಳನ್ನ ನಾನು ಈ ಪುಸ್ತಕದಲ್ಲಿ ಮುನ್ನೆಲೆಗೆ ತರುವಂತಹ ಒಂದು ಪ್ರಯತ್ನ ಮಾಡಿದ್ದೀನಿ. ಈ ಪುಸ್ತಕದಲ್ಲಿ ನಾನು ಏನು ಹೈಲೈಟ್ ಮಾಡಿ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಆಳುವವರ ಜೊತೆಗೆ ಆಳಿಸ್ಕೊಳ್ಳೋರ್ಗೂ ಒಂದು ಚರಿತ್ರೆ ಇದೆ ಅನ್ನೋದನ್ನ ನಾನು ಈ ಪುಸ್ತಕದಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ಅಂದ್ರೆ ಆಳೋರ್ಗೆ ಅಷ್ಟೇ ಚರಿತ್ರೆ ಅಲ್ಲ, ಆಳಿಸ್ಕೊಳೋರ್ಗೂ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಚರಿತ್ರೆ ಇದೆ. ಅದನ್ನ ನಾನು ಮುನ್ನೆಲೆಗೆ ತರುವಂತ ಒಂದು ಪ್ರಯತ್ನನ ಈ ಪುಸ್ತಕದಲ್ಲಿ ಮಾಡಿದ್ದೀನಿ. ಇದೇ ತಿಂಗಳು ನವೆಂಬರ್ 23 ಮತ್ತು 24 ಶನಿವಾರ ಮತ್ತು ಭಾನುವಾರ ಗೌರಿಬಿದನೂರಿನ ಜನತೆಗೆ ಒಂದು ಸಿಹಿ ಸುದ್ದಿ ಕಾದಿದೆ. ಅದೇನಪ್ಪ ಅಂದ್ರೆ, ಗೌರಿಬಿದನೂರು ತಾಲೂಕಿನ ಚರಿತ್ರೆಯ ಎರಡು ಪುಸ್ತಕಗಳು ಅವತ್ತು ಬಿಡುಗಡೆ ಆಗ್ತಾ ಇದೆ. ಒಂದು ಗೌರಿಬಿದನೂರು ತಾಲೂಕು ಇತಿಹಾಸ ಮತ್ತು ಪುರಾತತ್ವ ಈ ಪುಸ್ತಕ ಇದು. ಇನ್ನೊಂದು ಪುಸ್ತಕ ಗೌರಿಬಿದನೂರು ತಾಲೂಕಿನ ಶಾಸನಗಳು ಅನ್ನೋ ಪುಸ್ತಕ. ಇವೆರಡು ಎರಡು 500 500 ಪುಟಗಳಿರುವಂಥ ಪುಸ್ತಕ, ಒಟ್ಟು 1000 ಪುಟಗಳಿರುವಂಥ ಎರಡು ಪುಸ್ತಕಗಳು ಅವತ್ತು ಲೋಕಾರ್ಪಣೆ ಆಗ್ತಿದೆ. ಅವತ್ತು ಗೌರಿಬಿದನೂರ ಜನತೆಯ ಮಡಿಲಿಗೆ ಇವುಗಳನ್ನ ಅರ್ಪಿಸ್ತಾ ಇದ್ದೀವಿ. ಜಾನಪದ ಆಗ್ಲಿ ಅಥವಾ ಮೌಖಿಕವಾದ ಇತಿಹಾಸಕ್ಕಾಗ್ಲಿ ಇಲ್ಲಿ ಆಸ್ಪದ ಕೊಟ್ಟಿಲ್ಲ. ಪ್ಯೂರ್ಲಿ ಇದು ಐತಿಹಾಸಿಕ ಅಧ್ಯಯನ ಇದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇದೇ ತಿಂಗಳು ನವೆಂಬರ್ 23 ಮತ್ತು 24 ಶನಿವಾರ ಮತ್ತು ಭಾನುವಾರ ಗೌರಿಬಿದನೂರಿನ ಜನತೆಗೆ ಒಂದು ಸಿಹಿ ಸುದ್ದಿ ಕಾದಿದೆ. ಅದೇನಪ್ಪ ಅಂದ್ರೆ, ಗೌರಿಬಿದನೂರು ತಾಲೂಕಿನ ಚರಿತ್ರೆಯ ಎರಡು ಪುಸ್ತಕಗಳು ಅವತ್ತು ಬಿಡುಗಡೆ ಆಗ್ತಾ ಇದೆ. ಒಂದು ಗೌರಿಬಿದನೂರು ತಾಲೂಕು ಇತಿಹಾಸ ಮತ್ತು ಪುರಾತತ್ವ ಈ ಪುಸ್ತಕ ಇದು. ಇನ್ನೊಂದು ಪುಸ್ತಕ ಗೌರಿಬಿದನೂರು ತಾಲೂಕಿನ ಶಾಸನಗಳು ಅನ್ನೋ ಪುಸ್ತಕ. ಇವೆರಡು ಎರಡು 500 500 ಪುಟಗಳಿರುವಂಥ ಪುಸ್ತಕ, ಒಟ್ಟು 1000 ಪುಟಗಳಿರುವಂಥ ಎರಡು ಪುಸ್ತಕಗಳು ಅವತ್ತು ಲೋಕಾರ್ಪಣೆ ಆಗ್ತಿದೆ. ಅವತ್ತು ಗೌರಿಬಿದನೂರ ಜನತೆಯ ಮಡಿಲಿಗೆ ಇವುಗಳನ್ನ ಅರ್ಪಿಸ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಗೌರಿಬಿದನೂರು ಇವತ್ತಿಗೂ ಸಹ ಬೆಂಗಳೂರು ಪೆನ್ಗೊಂಡೆ ಹೆದ್ದಾರಿಯಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖವಾದಂಥ ಒಂದು ವಾಣಿಜ್ಯ ಕೇಂದ್ರ. ಅದು ಪ್ರಾರಂಭದಿಂದಲೂ, ಪ್ರಾಚೀನ ಕಾಲದಿಂದನೂ ಸಹ ಅದೊಂದು ಟ್ರೇಡ್ ರೂಟ್ ಆಗಿತ್ತು, ಒಂದು ವ್ಯಾಪಾರ ಮಾರ್ಗ ಆಗಿತ್ತು. ಅದು ಹಾಗಾಗಿ ಆ ಪ್ರದೇಶದ ಮೇಲೆ ಹಿಡಿತ ಸಾಧಿಸ್ಬೇಕು ಅಂತ ಅನೇಕ ರಾಜಮನೆತನಗಳು, ಬ್ರಿಟಿಷರು ಸಹ ಪ್ರಯತ್ನ ಪಟ್ಟಿರೋದನ್ನ ನಾವು ನೋಡ್ತೀವಿ. ಇದು ಈ ತರದ ಒಂದು ಗೌರಿಬಿದನೂರಿಗೆ ಅದರದ್ದೇ ಆದಂತ ಒಂದು ಹಿನ್ನೆಲೆ ಇದೆ. ಇದು ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ನೀವೆಲ್ಲ ಅನ್ಕೊಂಡಿರೋ ಹಾಗೆ ಗೌರಿಬಿದನೂರಿನ ಹೆಸರು ಅದಲ್ಲ, ಗೌರಿನೂ ಅಲ್ಲ, ಗೋರಿನೂ ಅಲ್ಲ. ಮುಸ್ಲಿಮರು ಏನ್ ಮಾಡ್ತಾರೆ, ಟಿಪ್ಪು ಸುಲ್ತಾನನ ಸೈನಿಕರ ಸಮಾಧಿಗಳು ಹಿರೇಬಿದ್ನೂರಲ್ಲಿ ಇವೆ ಅಂತ ಹೇಳಿ ಅದನ್ನ ಗೋರಿಬಿದನೂರು ಅನ್ನೋ ಹೆಸರಿಗೆ ತಳಕಾಕ್ತಿದ್ದಾರೆ. ಅದು ಅಲ್ಲ. ಮತ್ತೆ ನಮ್ಮ ಕೆಲವು ಜನ ಏನ್ ಮಾಡ್ತಾರೆ, ಗೌರಿ ವಲ್ಲಭ ದೇವಸ್ಥಾನ ಗೌರಿಬಿದನೂರಲ್ಲಿದೆ, ಇದರಿಂದ ಗೌರಿಬಿದನೂರು ಆಯ್ತು ಅಂತಾನು ಹೇಳ್ತಾರೆ. ಆದ್ರೆ ದಾಖಲೆಗಳು ಹೇಳೋದೇ ಬೇರೆ, ಚರಿತ್ರೆನೇ ಬೇರೆ ಇದೆ. ಅದು ಈ ಪುಸ್ತಕದಲ್ಲಿ ಗೌರಿಬಿದನೂರಿಗೆ ಹೆಸರು ಹೇಗ್ ಬಂತು ಅನ್ನೋದ್ರಿಂದ ಶುರು ಮಾಡಿಕೊಂಡು, ಆಮೇಲೆ ಗೌರಿಬಿದನೂರು ತಾಲೂಕಿನಲ್ಲಿ ಆದಿ ಮಾನವ ಎಲ್ಲೆಲ್ಲಿ ಓಡಾಡಿದ್ದ ಆ ನೆಲೆಗಳಿಂದ ಹಿಡ್ಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ಬರೋವರೆಗೂ ಗೌರಿಬಿದನೂರು ತಾಲೂಕು ವಹಿಸಿದಂಥ ಪಾತ್ರ ಏನು, ಅದರಲ್ಲಿ ಜನಸಾಮಾನ್ಯರು ನಿರ್ವಹಿಸಿದಂಥ ಒಂದು ಪಾತ್ರ ಏನು, ಈ ರೀತಿಯಾಗಿ ಸಮಗ್ರವಾಗಿ ಅಂದ್ರೆ ಸುಮಾರು 2000 ವರ್ಷಗಳ ಚರಿತ್ರೆಯನ್ನ ಕಟ್ಕೊಟ್ಟಿರುವಂತ ಒಂದು ಪುಸ್ತಕ ಇದು. ಇದರಲ್ಲಿ ಇಡೀ ಸಮಗ್ರವಾದಂತಹ ಗೌರಿಬಿದನೂರು ಇತಿಹಾಸ ಇದರಲ್ಲಿ ಅಡಗಿರುವಂಥದ್ದು. ಇದು ಗೌರಿಬಿದನೂರಿನ ನೆಲದ ಚರಿತ್ರೆ. ಇದು ಆ ಗೌರಿಬಿದನೂರು ಜನ ಯಾರಿದ್ದಾರೆ ಅವರು ನೆಲೆ ನಿಂತಿರುವಂತ ನೆಲೆಯ ಚರಿತ್ರೆ ಇದು. ಇದು ಜನಸಾಮಾನ್ಯರನ್ನ ಮನಸ್ಸಲ್ಲಿ ಇಟ್ಕೊಂಡು ಬರೆದಿರೋಂಥದ್ದು. ಇದು ಜನಸಾಮಾನ್ಯರ ಒಂದು ಚರಿತ್ರೆ. ನಾವು ಚರಿತ್ರೆಯಲ್ಲಿ ನೋಡ್ತೀವಿ, ಇದುವರೆಗೂ ಚರಿತ್ರೆ ಅಂದ ತಕ್ಷಣ ನಮ್ಗೆ ರಾಜರು, ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಸಾಮಂತರು, ಆಳರಸರು ಇವ್ರ ಬಗ್ಗೆನೇ ಚರಿತ್ರೆ ಇರೋಂಥದ್ದನ್ನ ನಾವು ನೋಡ್ತೀವಿ. ಅಂದ್ರೆ ಅದ್ರ ಜೊತೆಗೆ ಈ ಪುಸ್ತಕದಲ್ಲಿ ನಾನು ಏನು ಹೈಲೈಟ್ ಮಾಡಿ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಆಳುವವರ ಜೊತೆಗೆ ಆಳಿಸ್ಕೊಳ್ಳೋರ್ಗೂ ಒಂದು ಚರಿತ್ರೆ ಇದೆ ಅನ್ನೋದನ್ನ ನಾನು ಈ ಪುಸ್ತಕದಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ಅಂದ್ರೆ ಆಳೋರ್ಗೆ ಅಷ್ಟೇ ಚರಿತ್ರೆ ಅಲ್ಲ, ಆಳಿಸ್ಕೊಳೋರ್ಗೂ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಚರಿತ್ರೆ ಇದೆ. ಅದನ್ನ ನಾನು ಮುನ್ನೆಲೆಗೆ ತರೋಂಥ ಒಂದು ಪ್ರಯತ್ನನ ಈ ಪುಸ್ತಕದಲ್ಲಿ ಮಾಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದೇನಪ್ಪ, ಚರಿತ್ರೆ ಅಂದ್ರೆ ಬರೇ ಕೆನೆ ಪದರದ ಜನರ ಚರಿತ್ರೆ ಅಲ್ಲ ಅದು. ಅದು ಅಂತಿಮವಾಗಿ ನನ್ನ ಮಟ್ಟಿಗೆ ಜನರ ಚರಿತ್ರೆ ಆಗ್ಬೇಕು, ಜನರ ಇತಿಹಾಸ ಆಗ್ಬೇಕು. ಕೆನೆ ಪದರದ ಜನರ ಜೊತೆಗೆ ಕೊನೆ ಪದರದ ಜನ ಅಥವಾ ಗಸಿ ಪದರ ಅಂತೀವಿ ನಾವು, ಆ ಜನರ ಚರಿತ್ರೆಗೂ ಬಹಳ ಮಹತ್ವ ಇದೆ. ಅಂತಹ ಅನೇಕ ವಿಚಾರಗಳು ಈ ಪುಸ್ತಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಚರ್ಚೆ ಮಾಡಿದ್ದೀನಿ. ಅವುಗಳನ್ನ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಉದ್ದೇಶ. ಉದಾಹರಣೆಗೆ ಹೇಳೋದಾದ್ರೆ ನೀವು ನೋಡಿ, ಒಂದ್ ಹೇಳ್ತೀನಿ, ನಗರಗೆರೆಯ ಕೋಡಿರ್ಲಪ್ಪ ಅನ್ನೋ ಒಂದು ವೀರ್ಗಲ್ಲಿದೆ. ನೀವು ಕೋಡಿರ್ಲಪ್ಪ ಅಂತ ಸುಮಾರು ಜನಕ್ಕೆ ಅದು ಮನೆ ದೇವರಾಗಿದೆ, ಅದನ್ನು ಪೂಜೆ ಮಾಡ್ತೀರಾ. ಆದ್ರೆ ಅದು ಒಬ್ಬ ತಳಾರಿಯ ದಲಿತ ಮನುಷ್ಯನ ಒಂದು ವೀರಗಲ್ಲು, ಅದು ದಲಿತ ವ್ಯಕ್ತಿಯ ಒಂದು ವೀರಗಲ್ಲು, ಗೊತ್ತಾಯ್ತಾ? ಅದನ್ನ ಇವತ್ತು ನೀವು ದೈವದ ಮಟ್ಟಕ್ಕೆ ಏರಿಸಿ ನಿಲ್ಲಿಸಿ ಪೂಜೆ ಮಾಡಿಸ್ತಾ ಇದ್ದ. ಈ ತರದ ಅನೇಕ ವಿಚಾರಗಳನ್ನ ನಾನು ಈ ಪುಸ್ತಕದಲ್ಲಿ ಮುನ್ನೆಲೆಗೆ ತರುವಂತಹ ಒಂದು ಪ್ರಯತ್ನ ಮಾಡಿದ್ವಿ. ಇದರ ಜೊತೆಗೆ ಆದಿಮಾನವ ನಡೆದಂತಹ ಸ್ಥಳಗಳು ಗೌರಿಬಿದನೂರಲ್ಲಿ ಎಲ್ಲೆಲ್ಲಿದೆ ಅಲ್ಲಿಂದ ಶುರು ಮಾಡಿಕೊಂಡು ಬಾದಾಮಿ ಚಾಲುಕ್ಯರಾಗಿರ್ಬೋದು, ಗಂಗರಾಗಿರ್ಬೋದು, ನೊಳಂಬರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ನಿಡ್ಗಲ್ ಚೋಳರಾಗಿರ್ಬೋದು, ವಿಜಯನಗರದ ಅರಸರಾಗಿರ್ಬೋದು, ಆಮೇಲೆ ಹೈದರಾಲಿ, ಟಿಪ್ಪು ಸುಲ್ತಾನು, ಶಹಾಜಿ, ಶಿವಾಜಿ ಎಲ್ಲಾರ್ದು ಚರಿತ್ರೆಗಳು ಗೌರಿಬಿದನೂರಲ್ಲಿದೆ. ಅದನ್ನ ಎಲ್ಲ ದಾಖಲೆ ಸಮೇತ ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನನ ಮಾಡಿದ್ದೀನಿ. ಈ ಪುಸ್ತಕದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ಪೂರ್ವಾಗ್ರಹ ಇಲ್ಲದೆ ವಸ್ತುನಿಷ್ಠವಾಗಿ ಆಧಾರ ಸಮೇತವಾಗಿರುವಂಥದ್ದನ್ನ ಮಾತ್ರ ನಾನು ಇಲ್ಲಿ ಚರಿತ್ರೆಯಲ್ಲಿ ದಾಖಲೆ ಮಾಡಿದ್ದೀನಿ. ಅದು ಒಬ್ಬ ನಿಜವಾದ ವೃತ್ತಿಪರ ಇತಿಹಾಸ ತಜ್ಞನ ಒಂದು ಕೆಲಸ ಕೂಡ ಹೌದು. ಅಂದ್ರೆ ಇಲ್ಲದ್ದು ಸಲ್ಲದ್ದೆಲ್ಲ ಬರೆಯೋದಕ್ಕೆ ಆಗೋದಿಲ್ಲ, ದಾಖಲೆ ಇರುವಂಥದ್ದನ್ನ ಮಾತ್ರ ನಾನು ಇಲ್ಲಿ ಅಧ್ಯಯನ ಮಾಡಿ ಇದನ್ನ ಈ ಪುಸ್ತಕದಲ್ಲಿ ಹೇಳಿದ್ದೀನಿ. ಮತ್ತೆ ಇದು ಪ್ಯೂರ್ಲಿ ಚಾರಿತ್ರಿಕ ಅಧ್ಯಯನ. ಇಲ್ಲಿ ಏನೊಂದು ಜಾನಪದ ಆಗಲಿ ಅಥವಾ ಮೌಖಿಕವಾದ ಇತಿಹಾಸಕ್ಕಾಗ್ಲಿ ಇಲ್ಲಿ ಆಸ್ಪದ ಕೊಟ್ಟಿಲ್ಲ. ಪ್ಯೂರ್ಲಿ ಇದು ಐತಿಹಾಸಿಕ ಅಧ್ಯಯನ ಇದು, ಗೊತ್ತಾಯ್ತಾ? ಜಾನಪದ ಮತ್ತೆ ಮೌಖಿಕವಾದ ಇತಿಹಾಸ ಅದಕ್ಕೆ ಅದೇ ಒಂದು ಪ್ರತ್ಯೇಕವಾದ ಕ್ಷೇತ್ರಗಳು, ಅವಳನ್ನ ಬೇರೆ ಪುಸ್ತಕದಲ್ಲಿ ಹೇಳುವಂತ ಪ್ರಯತ್ನನ ಮಾಡ್ತೀನಿ. ಇದರಲ್ಲಿ ಪ್ಯೂರ್ಲಿ ಹಿಸ್ಟ್ರಿ ಬುಕ್ ಇದು. ಹಾಗಾಗಿ ಈ ಪುಸ್ತಕಗಳು ಅವತ್ತು ಎರಡು ಪುಸ್ತಕಗಳು ಅವತ್ತಿನ ದಿನ ಬಿಡುಗಡೆ ಆಗ್ತಾ ಇದೆ. ಈ ಎರಡು ಪುಸ್ತಕಗಳಿಗೆ ಗೌರಿಬಿದನೂರಿನ ಜನತೆ ಪೂರ್ತಿಯಾಗಿ ಸಾಕ್ಷಿಯಾಗಿ ನಿಲ್ಲಬೇಕು. ಇದು ನಿಮ್ಮ ನೆಲದ ಚರಿತ್ರೆ, ಇದು ನಿಮ್ಮ ಪುಸ್ತಕ. ಗೌರಿಬಿದನೂರಿನ ಎಲ್ಲ ಮನೆಗಳಲ್ಲಿ ಈ ಪುಸ್ತಕ ಇರಬೇಕು. ನಿಮ್ಮ ಮಕ್ಕಳಿಗೆ, ನಿಮಗೆ ನಿಮ್ಮ ನೆಲದ ಚರಿತ್ರೆ ಗೊತ್ತಿರಬೇಕು. ಆ ಉದ್ದೇಶದಿಂದ ಈ ಪುಸ್ತಕ ರಚನೆ ಮಾಡಿರುವಂಥದ್ದು. ಈ ಪುಸ್ತಕ ಬಿಡುಗಡೆ ದಿವಸ ಬನ್ನಿ, ದಯವಿಟ್ಟು ಎಲ್ಲರೂ ಕೊಂಡ್ಕೊಳ್ಳಿ. ಅಂದ್ರೆ ತುಂಬಾ ಕಡಿಮೆ ಪುಸ್ತಕಗಳನ್ನ ಮುದ್ರಣ ಮಾಡಿದ್ದೀವಿ. ಆಯ್ತಾ? ಅವತ್ತಿನ ದಿನ ಯಾರಿಗೆ ಬರ್ತಾರೋ ಅವ್ರಿಗೆ ಪುಸ್ತಕಗಳು ಸಿಗುತ್ತೆ, ಮತ್ತೆ ಹೊರಗಡೆ ಸಿಗಲ್ಲ ಇದು. ಮತ್ತೆ ನಾನೆಲ್ಲೂ ಬೇರೆ ಮಾರಾಟಕ್ಕೂ ವ್ಯವಸ್ಥೆ ಮಾಡಿಲ್ಲ, ಅವತ್ತಿನ ದಿವಸ ಮಾತ್ರ ಇರುತ್ತೆ. ಆಮೇಲೆ ಅವತ್ತು ವಿಶೇಷವಾದ ರಿಯಾಯಿತಿನೂ ಸಹ ಕೊಡ್ತೀವಿ, ಬನ್ನಿ. ಅವತ್ತು ಪುಸ್ತಕ ಬಿಡುಗಡೆ ದಿವಸ ಇತಿಹಾಸ ತಜ್ಞರಾದಂತಹ ಮತ್ತೆ ಅನೇಕ ವಿದ್ವಾಂಸರುಗಳಾದಂತಹ ನಾಡೋಜ ಹಂಪ ನಾಗರಾಜಯ್ಯ ಅವ್ರು ಬರ್ತಿದ್ದಾರೆ. ನಿಮಗೆ ಗೊತ್ತು ಎಂತಹ ದೊಡ್ಡ ವಿದ್ವಾಂಸರು ಅಂತ. ಇದ್ರ ಜೊತೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ್ ಬಿಳಿಮಲೆ ಅವ್ರು ಬರ್ತಿದ್ದಾರೆ. ಆಮೇಲೆ Karnataka ಇತಿಹಾಸ ಅಕಾಡೆಮಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ದೇವರಕೊಂಡ ರೆಡ್ಡಿ ಅವ್ರು ಬರ್ತಿದ್ದಾರೆ. ಇದರ ಜೊತೆಗೆ ನಮ್ಮ ಜೊತೆಯಲ್ಲಿ ಮಾಜಿ ಶಾಸಕರು ಮತ್ತು ಸಚಿವರಾಗಿರ್ತಕ್ಕಂತಹ ಮತ್ತೆ ಇವತ್ತಿನ HN ವಿಜ್ಞಾನ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂತಹ NH Shivashankar Reddy ಅವರು ಇರ್ತಾರೆ. ಮತ್ತೆ ಇವತ್ತಿನ ಗೌರಿಬಿದನೂರು ಶಾಸಕರಾದಂತಹ KH Puttaswamy ಗೌಡರು ಇರ್ತಾರೆ. ಇದರ ಜೊತೆಗೆ ಜನಪ್ರಿಯ ಕಿರುತೆರೆ ನಿರ್ದೇಶಕರಾದಂಥ TN Sitaram ಅವರು ಇರ್ತಾರೆ, ಶೇಷ್ ಶಾಸ್ತ್ರಿಗಳಿರ್ತಾರೆ, ಮತ್ತೆ MS Ramaiah ಅವರ ಮಗ MR Sitaram ಅವರು ಇರ್ತಾರೆ. ಮತ್ತೆ ಈ ಪುಸ್ತಕಕ್ಕೆ ಒತ್ತಾಸೆಯಾಗಿ ನಿಂತಹ ಕಾನಾಶ್ರೀ ಗೌರಿಬಿದನೂರು ಸಾಹಿತಿಗಳು ಅವರು ಸಹ ಇರ್ತಾರೆ. ಈ ಇಡೀ ಕಾರ್ಯಕ್ರಮದ ನಿರೂಪಣೆನ ಅವತ್ತು ಕಿರುತೆರೆ ನಟ ಶ್ರೀನಿವಾಸ್ ಪ್ರಭು ಅವರು ನಡೆಸ್ಕೊಡ್ತಾರೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಅವತ್ತು ಪೂರ್ತಿಯಾಗಿದ್ದು ಗೌರಿಬಿದನೂರು ಜನತೆ ಸಾಕ್ಷಿಯಾಗಿ ನಿಲ್ಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ.